ರಾಜ್ಯದಲ್ಲಿ ಈಗ ಮೀಸಲಾತಿ ವಿಚಾರವಾಗಿ ಮತ್ತೆ ಕಿಚ್ಚು ಹೆಚ್ಚಾಗಿದೆ. ರಾಜ್ಯಾದ್ಯಂತ ಒಳ ಮೀಸಲಾತಿಗೆ ಹೆಚ್ಚಿದ ಕಿಚ್ಚು. ಸರ್ಕಾರದ ವಿಳಂಬ ಧೋರಣೆ ಖಂಡಿಸಿ ಆಕ್ರೋಶ. ಚಿತ್ರದುರ್ಗದಲ್ಲಿ ಮಾದಿಗ ಸಮುದಾಯದವರ ಧರಣಿ. ಸ್ವಾಭಿಮಾನ ಮಾದಿಗ ಮಹಾಸಭಾದಿಂದ ಪ್ರೊಟೆಸ್ಟ್ ನಡೆಸಲಾಗ್ತಾ ಇದೆ. ನಗರದ ಡಿಸಿ ಕಚೇರಿವರೆಗೆ ಮೆರವಣಿಗೆ ನಡೆಸಿ ಆಕ್ರೋಶ ಹೊರಡಿಸಲಾಗ್ತಾ ಇದೆ. ಕೇಂದ್ರದ ಮಾಜಿ ಸಚಿವ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಈ ಒಂದು ಧರಣಿ ನಡೀತಾ ಇದೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲೂ ಒಳ ಮೀಸಲಾತಿಗೆ ಈಗ ಧರಣಿ ನಡೀತಾ ಇದೆ. ಸರ್ಕಾರದ ಅಣಕು ಶವಯಾತ್ರೆ ನಡೆಸಿ ಸಮುದಾಯದವರು ಕಿಡಿ ಹೊರಹಾಕ್ತಿದ್ದಾರೆ. ರಾಜ್ಯ ಹೆದ್ದಾರಿ ತಡೆದು ಮಾನವ ಸರಪಳಿ ರಚಿಸಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಧರಣಿಯಲ್ಲಿ ಫಕ್ಕೀರೇಶ್ ಮಾಟೇನವರ್, ನಾಗೇಶ್ ಅಮರಾಪುರ ಭಾಗಿಯಾಗಿದ್ದಾರೆ. ಡಿಸಿ ಮೂಲಕ ಸರ್ಕಾರಕ್ಕೆ ಕಳುಹಿಸುವ ಭರವಸೆ ಈಗ ತಹಶೀಲ್ದಾರರು ನೀಡಿದ್ದಾರೆ. ಈಗ ಒಳ ಮೀಸಲಾತಿ ವಿಚಾರವಾಗಿ ರಾಜ್ಯದಂತೆ ಕಿಚ್ಚು ಭಾರಿ ಹೆಚ್ಚಾಗಿದೆ. ಸರ್ಕಾರ ವಿಳಂಬ ಮಾಡಿದಷ್ಟು ಇದರ ಬಗ್ಗೆ ಧೋರಣೆಯನ್ನ ಖಂಡಿಸಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಚಿತ್ರದುರ್ಗದಲ್ಲಿ ಈ ಒಂದು ಮಾದಿಗ ಸಮುದಾಯದವರಿಂದ ಈ ಒಂದು ಧರಣಿ ಮಾಡಲಾಗ್ತಾ ಇದೆ. ಈ ಒಂದು ಏನು ಮೆರವಣಿಗೆ ಇದು, ಅದನ್ನ ನಗರದ ಡಿಸಿ ಕಚೇರಿವರೆಗೆ ಈ ಒಂದು ಮೆರವಣಿಗೆ ನಡೆಸಿ ಆಕ್ರೋಶವನ್ನ ಹೊರಹಾಕಲಾಗ್ತಿದೆ.
Okay, next HVR ಬಾಯ್ಡ್ ಎತ್ತು. ಮೀಸಲಾತಿ ಆದ್ಮೇಲೆ HVR ಬಾಯ್ಡ್ ಎತ್ತೆ ಇಲ್ವಾ? Okay, ready, CG out.